ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಪದ್ರ ಪದ್ರ ಚಪಾತಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ಥರ ನಾನು ಮಾಡೋ ವೀಡಿಯೋಗಳೆಲ್ಲ ನಿಮ್ಮ ಹತ್ರ ಬರಬೇಕು ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಾನು ಬೆಲ್ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ಅಡುಗೆನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ದಯವಿಟ್ಟು ಚಾನೆಲ್ನ ಪೂರ್ತಿ ನೋಡಿ ನನ್ನ ವೀಡಿಯೋನ. ಬನ್ನಿ ಹಾಗಾದರೆ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ನೋಡಿ, ಈ ಥರ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಇಪ್ಪತ್ತು ನಿಮಿಷ ಮುಂಚೆನೇ ಕಲಸಿ ನೆನೆಯಕ್ಕೆ ಬಿಟ್ಟಿದ್ದೆ ಒಂದು ಐದು ನಿಮಿಷ. ಹಿಟ್ಟಲ್ಲಿ ಕಲಸೋದಂತೂ ಸಾಮಾನ್ಯವಾಗಿ ಎಲ್ಲರಿಗೂ ಬಂದೇ ಬರುತ್ತೆ. ಆಮೇಲೆ ಈ ಕಡೆ ಒಣ ಹಿಟ್ಟು ತೊಗೊಂಡಿದ್ದೀನಿ, ಈ ಕಡೆ ಕಲಸಿರೋ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಹಂಚನ್ನ ಬಿಸಿ ಮಾಡೋಕ್ಕೆ ಗ್ಯಾಸ್ ಮೇಲೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಕಡೆ ಎಣ್ಣೆ ತೊಗೊಂಡಿದ್ದೀನಿ ಚಪಾತಿಗೆ ಹಚ್ಚೋಕೆ ಅಂದ್ಬಿಟ್ಟು. ಈ ಕಡೆ ಒಂದು ಪ್ಲೇಟ್ ಇದೆ ಮಾಡಿರೋ ಚಪಾತಿ ಎತ್ತಿಟ್ಕೊಳ್ಳೋಕ್ಕೆ ಅಂತ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಚಪಾತಿ ನಿಮಗೆ ಇದು ಪದ್ರ ಪದ್ರ ಚಪಾತಿ ಹೇಗೆ ಮಾಡಬೇಕು ಅಂತ ನೀವು ನೋಡಬೇಕು ಅಂದರೆ ಪರ್ಫೆಕ್ಟಾಗಿ ಫುಲ್ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡದಿರೋ ಥರ ನೋಡಬೇಕು, ಆವಾಗಲೇ ನಿಮಗೆ ಅರ್ಥ ಆಗೋದು. ಇವಾಗ ನಾನು ಹಿಟ್ಟು ತೊಗೊಂಡಿದ್ದೀನಿ. ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ನಿಂಬೆಹಣ್ಣು ಇರುತ್ತೆ ನೋಡಿ, ನಿಂಬೆಹಣ್ಣು ಗಾತ್ರದಲ್ಲಿ ನಾನು ಒಂದು ಉಂಡೆ ತೊಗೊಂಡಿದ್ದೀನಿ. ಇದೇ ಥರ ಇನ್ನೂ ಎರಡು ಉಂಡೆ ಮಾಡ್ಕೋಬೇಕು. ನಾನಿಲ್ಲಿ ಮೂರು ಪದ್ರ ಚಪಾತಿ ಮಾಡ್ತಾಯಿದ್ದೀನಿ. ಇದೇ ಥರ ನಾನು ಮಾಡೋ ವೀಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಆಮೇಲೆ ನಾಲ್ಕು ಐದು ಎಷ್ಟು ಪದ್ರ ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ, ಎರಡನೇ ಉಂಡೆ ಕೂಡ ತೊಗೊಂಡಿದ್ದೀನಿ. ಇನ್ನೊಂದು ಇಲ್ಲಿ ಮೇನ್ ಏನು ಟಿಪ್ಸ್ ಅಂದರೆ, ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇರುತ್ತೆ. ಎಲ್ಲ ಉಂಡೆನೂ ಒಂದೇ ಅಳತೆಯಲ್ಲಿ ತಗೊಳ್ಳಿ, ಒಂದು ದೊಡ್ಡದು ಒಂದು ಚಿಕ್ಕದು ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೋಡಿ, ಇವಾಗ ಮೂರನೇ ಉಂಡೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಒಣ ಹಿಟ್ಟಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಉಂಡೆಗಳನ್ನ. ಇವಾಗ ಎರಡು ಎಲ್ಲ ಕಡೆಯಿಂದ ಒಣ ಹಿಟ್ಟಲ್ಲಿ ನಾವು ಅದ್ಕೊಂಬಿಡೋಣ ಈ ಉಂಡೆಗಳನ್ನ. ನೋಡಿ, ಪ್ರೊಸೆಸ್ನ ಮಾತ್ರ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ವೀಡಿಯೋನ ಸ್ಕಿಪ್ ಮಾಡಬೇಡಿ. ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಅರ್ಥ ಆಗಲ್ಲ ಆಮೇಲೆ. ಕೆಲವರಿಗೆ ಈ ಚಪಾತಿ ಮಾಡೋಕ್ಕೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಬರಲ್ಲ ಅನ್ನೋರಿಗೆ ಈ ವಿಡಿಯೋ ಇದೆ ಫ್ರೆಂಡ್ಸ್. ನೋಡಿ, ಎಷ್ಟು ಯಾವ ಥರ ಲಟ್ಟಿಸ್ಕೋಬೇಕು ಅಂದರೆ, ಸಾಮಾನ್ಯವಾಗಿ ನಾವು ಪೂರಿ ಮಾಡ್ತೀವಲ್ಲ, ಪೂರಿ ಗಾತ್ರದಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಲಟ್ಸೋಕೆ ಹೋಗಬೇಡಿ. ಮೂರು ಉಂಡೆನ ಅದೇ ಥರ ಲಟ್ಟಿಸ್ಕೊಳ್ಳಿ. ಕೆಲವೊಂದು ಟಿಪ್ಸ್ ಇರುತ್ತೆ ಫ್ರೆಂಡ್ಸ್, ಅದನ್ನು ಪರ್ಫೆಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಯಾರು ಬೇಕಾದರೂ ಮಾಡ್ಕೋಬೋದು. ನಮಗೆ ಬರಲ್ಲ ಅನ್ನೋರು ಕೂಡ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ನೋಡಿ, ಎಲ್ಲನೂ ಒಂದೇ ಥರ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಎಣ್ಣೆ ತೊಗೊಂಡಿದ್ದೀನಿ. ಮೊದಲನೇ ಪೂರಿಗೆ ನಾನಿಲ್ಲಿ ಎಣ್ಣೆನ ಹಚ್ತಾ ಇದ್ದೀನಿ. ಫುಲ್ಲು ನೀಟಾಗಿ ಎಲ್ಲ ಕಡೆನೂ ಒಂದು ಕಡೆನೂ ಬಿಡ್ದಂಗೆ ನೀಟಾಗಿ ಎಣ್ಣೆನ ಸವರ್ಕೊಳ್ಳಿ. ಆಮೇಲೆ ಇನ್ನೊಂದು ಲೇಯರ್ ಏನಿದೆಯಲ್ಲ ಅದಕ್ಕೆ ಎರಡು ಕಡೆಯಿಂದ ನಾನು ಚೆನ್ನಾಗಿ ಹಿಟ್ಟನ್ನ ಒತ್ತಿ ಒತ್ತಿ ಹಚ್ಚಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಫುಲ್ಲು ಎಲ್ಲೂ ಗ್ಯಾಪ್ ಬಿಡಬಾರ್ದು. ಇವಾಗ ಅದು ಎಣ್ಣೆ ಹಚ್ಚಿರೋ ಲೇಯರ್ ಮೇಲೆ ಈ ಹಿಟ್ಟನ್ನ ಹಚ್ಚಿರೋ ಲೇಯರ್ನ ಇಟ್ಕೊಳ್ಳೋಣ. ಇವಾಗ ಮೂರನೇ ಲೇಯರ್ಗೂ ಕೂಡ ನೋಡಿ ನೀಟಾಗಿ ಎಣ್ಣೆನ ಸವರ್ತಾ ಇದ್ದೀನಿ. ಎಲ್ಲೂ ಗ್ಯಾಪ್ ಬಿಡಬೇಡಿ, ಎಲ್ಲ ಕಡೆನೂ ನೀಟಾಗಿ ಎಣ್ಣೆನ ಸವರಿ. ಇವಾಗ ಎಣ್ಣೆ ಸವರಿರುವಂಥ ಲೇಯರ್ನ ಕೂಡ ನಾನು ಅದ್ರ ಮೇಲೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಲೇಯರ್ ಮೇಲೆ. ಇವಾಗ ಎರಡು ಕಡೆಯಿಂದ ಹಿಟ್ಟನ್ನ ಹಚ್ಕೊಳ್ಳೋಣ.
ಇವಾಗ ಚಪಾತಿ ಯಾವ ಥರ ಲಟ್ಟಿಸ್ಬೇಕು ಅಂದರೆ ಫ್ರೆಂಡ್ಸ್, ಇದು ಕೂಡ ಒಂದು ಟಿಪ್ ಇದೆ. ಎಲ್ಲ ಕಡೆನೂ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಒಂದೇ ಕಡೆ ಲಟ್ಟಿಸಿದ್ರೆ ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ ಲಟ್ಟಿಸ್ಕೋಬಾರ್ದು. ಸೈಡಿಂದ ಮಿಡಲ್ವರೆಗೂ ಒಂದೇ ಅಳತೆಯಲ್ಲಿ ಚಪಾತಿ ಇರಬೇಕು. ನೋಡಿ, ಲೇಯರ್ನ ಮಾತ್ರ, ಸೈಡಲ್ಲಿರೋ ಲೇಯರ್ನ ಮಾತ್ರ ನೀಟಾಗಿ ಲಟ್ಟಿಸ್ಕೊಳ್ಳಿ. ಎಂಡ್ಸ್ನ ದಪ್ಪ ಮಾಡ್ಕೋಬೇಡಿ, ತಿನ್ನುವಾಗ ಚೆನ್ನಾಗಿರಲ್ಲ, ಆಮೇಲೆ ಬೇಯಿಸುವಾಗ ಕೂಡ ಹಸಿ ಉಳ್ಕೊಂಡ್ಬಿಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಂದೇ ಅಳತೆಯಲ್ಲಿ ಲಟ್ಟಿಸ್ಕೊಳ್ಳಿ ಅಂದರೆ ತೆಳ್ಳಗಿರೋದು ಬೇಗ ಬೇಯುತ್ತೆ, ದಪ್ಪ ಇರೋದು ಬೇಯಲ್ಲ, ಆಮೇಲೆ ಅದು ಪ್ರಾಬ್ಲಮ್ ಆಗುತ್ತೆ ತಿಂದಮೇಲೆ ನಮಗೆ ಹೊಟ್ಟೆ ಕಡಿಯೋದೆಲ್ಲ. ನೋಡಿ, ಈ ಥರ ನೀಟಾಗಿ ಎಲ್ಲ ಕಡೆಯೂ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ರೌಂಡ್ ಶೇಪಲ್ಲೂ ಎಷ್ಟು ಚೆನ್ನಾಗಿರೋ ಶೇಪ್ ಬಂದಿದೆ ನೋಡಿ. ಇವಾಗ ಇದಕ್ಕೆ ಮೇಲಿಂದ ಎಣ್ಣೆ ಸವರ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಸವರಿದ ತಕ್ಷಣ ನಾನು ಈ ಚಪಾತಿನ ಎತ್ತಿ ಹಂಚ್ ಮೇಲೆ ಹಾಕೊಳಕ್ಕೆ ಹೋಗ್ತಾ ಇದ್ದೀನಿ. ಹಂಚು ಬಿಸಿಯಾಗಿದೆ ಫ್ರೆಂಡ್ಸ್ ಆಲ್ರೆಡಿ. ನೋಡಿ, ಈ ಕಡೆ ಚಪಾತಿನ ಎತ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ಚಪಾತಿ ಕಾಯಿಲಿ. ಇವಾಗ ನಾನು ಮೇಲೆಯಿಂದ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕೊಳ್ಳಿ, ಯಾಕಂದರೆ ಪದ್ರ ಬಿಚ್ಚಬೇಕು ಅಂದರೆ ಸ್ವಲ್ಪ ಎಣ್ಣೆ ಬೇಕು. ಇನ್ನೊಂದು, ಈ ಚಪಾತಿ ಏನಕ್ಕೆ ಮಾಡಬೇಕು ಅಂದರೆ ಜಾಸ್ತಿ ಜನ ನೆಂಟರು ಬಂದರೆ ತುಂಬ ಚಪಾತಿಗಳು ಮಾಡಬೇಕು, ಹೇಗೆ ಮಾಡೋದಪ್ಪ ಒಬ್ಬರೇ ಇದ್ದೀವಿ ಅನ್ನೋರು ಈ ಥರ ಮಾಡಿದ್ರೆ ತುಂಬಾ ಬೇಗ ಚಪಾತಿಗಳು ಕೂಡ ಆಗುತ್ತೆ. ಇನ್ನೊಂದು, ಎಲ್ಲಾದರೂ ನಾವು ಟ್ರಿಪ್ಗೆ ಹೋಗೋವಾಗ ಕೂಡ ಈ ಥರ ಚಪಾತಿ ಮಾಡಿ ನೀವು ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನೀವು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಾದರೂ ಕೂಡ ನೀವು ಈಸಿಯಾಗಿ ತಿನ್ಬೋದು. ನೋಡಿ, ಎರಡು ಕಡೆಯಿಂದ ಎಣ್ಣೆನ ಹಾಕ್ಕೊಂಡು ನಾನು ಬೇಯಿಸ್ಕೋತಾ ಇದ್ದೀನಿ. ಆಮೇಲೆ ಆವಾಗಲೇ ಹೇಳ್ದಂಗೆ ತೆಳ್ಳಗಿದ್ರೆ ಚಪಾತಿ ಈಸಿಯಾಗಿ ತಿನ್ಬೋದು. ದಪ್ಪ ಇರೋ ಚಪಾತಿ ಆಮೇಲೆ ಏನಾಗುತ್ತೆ ಅಂದರೆ ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ, ಕುತ್ತಿಗೆಲಿ ನಮಗೆ ಸಿಕ್ಕಾಕೊಂಡಂಗೆ ಆಗುತ್ತೆ. ಬಟ್ ಈ ಚಪಾತಿಲಿ ಆ ಥರ ಆಗಲ್ಲ. ಟ್ರಿಪ್ಗೆಲ್ಲ ಹೋಗೋಕ್ಕೆ ತುಂಬ ಒಳ್ಳೆ ಚಪಾತಿ. ಆಮೇಲೆ ತಣ್ಣಗಾಗಿ ರೋಸ್ಟ್ ಆದರೂ ಕೂಡ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಹಪ್ಪಳ ಥರ. ಯಾಕಂದರೆ ತುಂಬ ತೆಳ್ಳಗಿರುತ್ತಲ್ಲ ಇದು, ಹಪ್ಪಳ ಥರನೂ ತಿನ್ಬೋದು ನಾವು. ನೋಡಿ, ಎಲ್ಲ ಕಡೆಯಿಂದ ನೀಟಾಗಿ ಬೇಯಿಸ್ಕೊಳ್ಳಿ, ನಾಲ್ಕು ಕಡೆಯಿಂದ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ಇವಾಗಲೇ ಪದ್ರ ಬಿಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿದೆ. ನಾಲ್ಕು ಕಡೆಯಿಂದ ಬೇಯಿಸ್ಕೊಳ್ಳಿ. ಇವಾಗ ಮತ್ತೆ ಈ ಕಡೆ ಟರ್ನ್ ಮಾಡಿ ಈ ಕಡೆಯಿಂದನೂ ನಾಲ್ಕು ಕಡೆಯಿಂದನೂ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಚಪಾತಿನ ಬೇಯಿಸೋದ್ರಲ್ಲೇ ಮೇಯ್ನ್ ಇದೆ ಫ್ರೆಂಡ್ಸ್, ತುಂಬ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಯಾಕಂದರೆ ಇದು ಗೋಧಿ ಅಂಶ ಇರುತ್ತೆ ಇದರಲ್ಲಿ, ಅದಕ್ಕೋಸ್ಕರ. ನೋಡಿ, ಇವಾಗ ನಾಲ್ಕು ಕಡೆಯಿಂದ ಬೇಯಿಸ್ಕೊಂಡ್ಮೇಲೆ ಪದ್ರ ಬಿಚ್ಚಬೇಕು ಅಂದರೆ ಏನು ಮಾಡಬೇಕು ತೋರಿಸ್ತೀನಿ ನೋಡಿ. ಈ ಥರ ಎತ್ತಿ ನಾಲ್ಕು ಕಡೆಯಿಂದನೂ ಹಿಂಗೆ ಹೊಡೆದ್ರೆ ಸಾಕು, ಪದ್ರ ಆಟೋಮೆಟಿಕ್ಕಾಗಿ ಬಿಚ್ಕೊಳ್ಳುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ಥರ ಪದ್ರ ಬಿಚ್ಕೊಂಡಿದೆ ಅಂತ. ನೋಡಿ, ಸಪ್ರೇಟ್ ಆಗಿದೆ ಆಲ್ರೆಡಿ. ಒಂದು, ಎರಡು, ಕೆಳಗಡೆದು ಮೂರನೇ ಲೇಯರು ಸ್ವಲ್ಪ ಅಂಟ್ಕೊಂಡಿರುತ್ತೆ, ಏನು ತೊಂದರೆ ಇಲ್ಲ. ತಣ್ಣಗಾದ್ಮೇಲೆ ಅದಾಗದೇ ಓಪನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮೆತ್ತಗಿದೆ, ಎಷ್ಟು ಮೆತ್ತಗಿದೆ ಅಂದರೆ ಫ್ರೆಂಡ್ಸ್ ಇದು ಇಡ್ಲಿಗಿಂತನೂ ಮೆತ್ತಗಿದೆ. ಈ ಥರ ಕೈಯಲ್ಲಿ ಹಿಡಿದು ಮುದುಡಿ ಮಾಡಿದ್ರೆ ಪೂರ್ತಿ ಮೆತ್ತಗೆ ಅದೇ ಥರ ಇರುತ್ತೆ. ಒಂದು ವೇಲ್ವೆಟ್ ಬಟ್ಟೆ ಹಿಡ್ದಾಗೆ ನಮ್ಮ ಕೈಗೆ ಸಾಫ್ಟ್ ಅಂತ ಅನಿಸುತ್ತಲ್ಲ ಫ್ರೆಂಡ್ಸ್, ಅದೇ ಥರ ಅನಿಸುತ್ತೆ. ನೋಡಿ ಎಷ್ಟು ಮೆತ್ತಗಿದೆ, ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಮಾಡಿ ನಾನು ಎತ್ತಿ ಬಿಸಾಕಿದಾಗ ಎಲ್ಲೂ ತಿರ್ಗಾ ಕಟ್ಟಾಗ್ತಾ ಇಲ್ಲ ಚಪಾತಿ. ಎಷ್ಟು ಮೆತ್ತಗಾಗಿದೆ ಅಂದರೆ ಅಷ್ಟು ಮೆತ್ತಗಾಗಿದೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಸೇಮ್ ಪ್ರೊಸೆಸ್ಸಲ್ಲಿ ಎರಡನೇ ಚಪಾತಿನೂ ನಾವು ಮಾಡ್ಕೋಬೇಕಾಗುತ್ತೆ. ಇದೇ ಥರನೇ ಮೇಲೆ ಎಣ್ಣೆ ಹಾಕಿಬಿಟ್ಟು ಮತ್ತೆ ಟರ್ನ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಟರ್ನ್ ಮಾಡ್ಕೊಂಡಿದ್ದೀನಿ. ಸೇಮ್ ಅದೇ ಪ್ರೊಸೆಸ್ಸಲ್ಲಿ ಮೊದಲು ನೀವು ಯಾವ ಚಪಾತಿನ ಮಾಡ್ಕೊಂಡಿದ್ರಲ್ಲ ಮೊದಲನೇ ಚಪಾತಿನ ಅದೇ ಥರನೇ ಇದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಮೇಲೆಯಿಂದ ಮತ್ತೆ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಎರಡನೇ ಕಡೆಯಿಂದನೂ ಸೇಮ್ ಇದೇ ಥರನೇ ಬೇಯಿಸ್ಕೋಬೇಕು. ಇವಾಗ ನೋಡಿ, ಎರಡನೇ ಕಡೆಯಿಂದನೂ ಟರ್ನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಸೈಡಲ್ಲಿ ಕೂಡ ಈ ಚಪಾತಿ ಕೂಡ ಬಿಟ್ಕೋತಾ ಇದೆ. ಮತ್ತೆ ಮೇಲಿಂದ ಎಣ್ಣೆ ಸವರಿ ಸೇಮ್ ಅದೇ ಪ್ರೊಸೆಸ್ಸಲ್ಲಿ ಫೋಲ್ಡ್ ಮಾಡಿ ಆ ಕಡೆ ಈ ಕಡೆಯಿಂದ ಬೇಯಿಸ್ಕೊಳ್ಳೋದೆ ಅಷ್ಟೇ. ತುಂಬ ಸುಲಭ ಫ್ರೆಂಡ್ಸ್ ಮಾಡೋದು. ಆಮೇಲೆ ಹಿಟ್ಟು ಕಲ್ಸಕ್ಕೆ ಬರಲ್ಲ ಅನ್ನೋರು ಯಾರೂ ಇರೋದೇ ಇಲ್ವಾ, ಸಾಮಾನ್ಯವಾಗಿ ಎಲ್ರಿಗೂ ಬಂದೇ ಬರುತ್ತೆ. ಕೆಲವ್ರು ಗಟ್ಟಿ ಕಲ್ಸ್ಕೊತಾರೆ, ಕೆಲವ್ರು ಮೆತ್ತ ಕಲ್ಸ್ಕೊತಾರೆ ಅಷ್ಟೇ. ಮೇನ್ ಏನಂದರೆ ಚಪಾತಿ ಸಾಫ್ಟ್ ಆಗಬೇಕು ಅಂದರೆ, ಚಪಾತಿ ಸಾಫ್ಟ್ ಆಗಲ್ಲ ಅಂತ ತುಂಬ ಜನರು ಕಂಪ್ಲೇಂಟ್ ಇರುತ್ತೆ. ಅದು ಏನಕ್ಕಂದರೆ ಮಾಡಿದ ತಕ್ಷಣ ನಾವು ಏನು ಮಾಡಿಬಿಡ್ತೀವಿ, ತುಂಬ ನೀರು ಹಾಕ್ಕೊಂಡು ಒಂದೇ ಸಲ ಕಲಸಿ ಹೆಂಗೆ ಬೇಕೋ ಹಂಗೆ ಇಟ್ಬಿಡ್ತೀವಿ. ಚಪಾತಿನ ನೀವು ಗಟ್ಟಿನೇ ಕಲಿಸ್ಕೊಳ್ಳಿ, ಮೆತ್ತಗೆ ಕಲಿಸ್ಕೊಳ್ಳಿ, ತುಂಬ ಹೊತ್ತುವರೆಗೂ ಅದನ್ನು ಆ ಕಡೆ ಈ ಕಡೆ ಅಮ್ಕಿ ಅಮ್ಕಿ ಹಿಚ್ಕಿ ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಆವಾಗಲೇ ಚಪಾತಿ ಮೆತ್ತಗಾಗೋದು. ಆಮೇಲೆ ಒಂದು ಹತ್ತು ನಿಮಿಷ ಸಾಧ್ಯ ಆದರೆ ಒಂದು ಹತ್ತು ನಿಮಿಷ ಚಪಾತಿ ಹಿಟ್ಟನ್ನ ನೆನೆಯಕ್ಕೆ ಬಿಡಿ. ಆವಾಗ ನೋಡಿ ನೀವು ಯಾರು ಬೇಕಾದರೂ ಮೆತ್ತಗಿರುವಂಥ ಚಪಾತಿನ ರೆಡಿ ಮಾಡ್ಕೋಬೋದು. ಇವಾಗ ಈ ಚಪಾತಿನೂ ಕೂಡ ಅಷ್ಟೇ, ಎರಡು ಎಲ್ಲ ಕಡೆಯಿಂದನೂ ಬೆಂದಿದೆ. ಇವಾಗ ಇದನ್ನು ಕೂಡ ಸೇಮ್ ಮೊದಲಿನ ಚಪಾತಿನ ಯಾವ ಥರ ಈ ಥರ ಕ್ರಷ್ ಮಾಡಿದ್ವು ಅದೇ ಥರ ಕ್ರಷ್ ಮಾಡ್ಕೊಂಡ್ಬಿಡೋಣ. ಬನ್ನಿ, ಇವಾಗ ಎರಡು ಚಪಾತಿ ಯಾವ ಥರ ಆಗಿದೆ, ನಿಮಗೆ ಎಷ್ಟು ತೆಳ್ಳಗಾಗಿದೆ ಅಂತ ಇಲ್ಲಿ ವೀಡಿಯೋಲಿ ತೋರಿಸ್ಬಿಡ್ತೀನಿ ನಾನು. ನೋಡಿ, ಒಂದನೇ ಚಪಾತಿ ಎಷ್ಟು ತೆಳ್ಳಗಾಗಿದೆ, ಎರಡನೇ ಮಧ್ಯದಲ್ಲಿರೋ ಲೇಯರ್ ನೋಡಿ, ಕೈ ಹಾಕಿದ್ರೆ ಕೆಳಗಡೆಯಿಂದ ಕೈ ಕಾಣಿಸ್ತಾ ಇದೆ. ನೋಡಿ, ಇದ್ರ ಮೇಲೆ ನೀವು ಅಂದಾಜು ಮಾಡ್ಬೋದು ಎಷ್ಟು ತೆಳ್ಳಗಾಗಿದೆ. ಆಮೇಲೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ ಫ್ರೆಂಡ್ಸ್. ಈ ಚಪಾತಿನ ಮುಟ್ಟಿದ್ರೆ ಏ ಯಾವ ಥರ ಅನಿಸುತ್ತೆ ಗೊತ್ತಾ, ನಾವು ಏನೋ ವೆಲ್ವೆಟ್ ಬಟ್ಟೆನ ಮುಟ್ಟಿದ್ದೀವಿ ಅನ್ನೋ ಥರ ಅಷ್ಟು ಸಾಫ್ಟಾಗಿದೆ. ಯಾಕಂದರೆ ವೆಲ್ವೆಟ್ ಬಟ್ಟೆನ ಎಷ್ಟೇ ನಾವು ಕೈಯಲ್ಲಿ ಮುದುಡಿ ಮಾಡಿ ಹಿಡಿದು ಆಮೇಲೆ ಓಪನ್ ಮಾಡಿದ್ರೆ ಅದು ಹಾಗೇ ಇರುತ್ತೆ ಫ್ರೆಂಡ್ಸ್. ಅದೇ ಥರ ಈ ಚಪಾತಿ ಕೂಡ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching friends.